ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. Welcome to my channel. ಭಾಳ ದಿವಸದ ನಂತರ ವಿಡಿಯೋ ಮಾಡೋದ ನೋಡ್ರಿ. ಇವತ್ತಿನ ಒಂದು ವಿಡಿಯೋ ಮಾಡೋದಕ್ಕೆ ಕಾರಣ ಐತಿ, ವಿಶೇಷನೂ ಐತಿ. ಇವತ್ತೊಂದು ಭಾಳ ಮುಖ್ಯವಾದ ಸ್ಥಳಕ್ಕೆ ನಾವು ಎಲ್ಲರೂ ಕೂಡ ಹೊಂಟಿದೇವ್ರಿ. ಮತ್ತು ಅಲ್ಲಿ ಹೋಗಿ ಬಂದರೆ ಎಲ್ಲರೂ ತೊಂದರೆ ಸಮಸ್ಯೆ ಬಗೆಹರಿಬೋದು ನೋಡ್ರಿ. ನಿಮಗೂ ಗೊತ್ತಾಗಲ್ಲ ಅಂತ ಹೇಳಿ ಮಾಡೋದೆ ನೋಡ್ರಿ ಈ ವಿಡಿಯೋನ. ಮತ್ತು ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನನ್ನ ವಿಡಿಯೋಗಳನ್ನ ಆದಷ್ಟು ಎಲ್ಲರೂ ಹೆಚ್ಚಾಗಿ ನೋಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಗ್ರೂಪ್ದಾಗೆಲ್ಲ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇವತ್ತು ನಾವು ಹೋಗೋ ಸ್ಥಳ ಯಾವ್ದು ಮತ್ತು ಪ್ರತಿಯೊಂದು ನಿಮ್ಗೆ ಈಗ ನಾನು ತಿಳಿಸ್ಕೊಡ್ತೇನೆ ರೀ, ತೋರಿಸ್ಕೊಂತಾನೆ ಹೋಗ್ತೇನೆ ರೀ. ಮುಖ್ಯವಾದ ಸ್ಥಳ ಐತೆ ನೋಡ್ರಿ, ನಿಮ್ಮೆಲ್ಲರಿಗೂ ಉಪಯೋಗ ಆಗ್ಬೋದು ಅಂತೇಳಿ ಈ ವಿಡಿಯೋ ಮಾಡಿದೇನೆ ರೀ. ಈಗ ಬರ್ರಿ, ಎಲ್ಲರೂ ಹೋಗಿ ಬರ್ರಿ ನೋಡ್ರಿ.
ನೋಡ್ರಿ, ನಾವೀಗ ಕುಂದರ್ಗಿ ಶ್ರೀ ಭುವನೇಶ್ವರಿ ತಾಯಿ ದರ್ಶನಕ್ಕೆ ಬಂದೇವು ನೋಡ್ರಿ. ನಾನು ಬರೋ ಮುಂದೆ ನಾವು ಗಾಡ್ಯಾಗಿಂದ ಯಾವ ವಿಡಿಯೋ ಕ್ಲಿಪ್ಪನ್ನ ತೊಗೊಲಿಲ್ಲ ರೀ. ನಾವು ಗಲ್ಯಾಗಿನವ್ರು ಎಲ್ಲರೂ ಕೂಡಿ ಗಾಡಿ ಮಾಡ್ಕೊಂಡನ ಬಂದೇವು ನೋಡ್ರಿ. ಇಲ್ಲಿ ಎಷ್ಟು ಮಂದಿ ಬಂದಿರ್ತೈತೆ ನೋಡ್ರಿ ದೇವರ ದರ್ಶನಕ್ಕೆ. ತಾಯಿ ಭುವನೇಶ್ವರಿ ತಾಯಿ ನಾವು ಬೇಡಿದ್ದೆಲ್ಲನೂ ವರ ಕೊಡಲು ಧರೆಗಿಳಿದು ಬಂದು ಕುಂತಿದ್ದಾಳೆ ನೋಡ್ರಿ. ಇಲ್ಲಿ ಕೊಡುವ ಅಂಬಲಿ ಪ್ರಸಾದ ನೋಡ್ರಿ. ಅದು ಅಂಬಲಿ ಅಂದ್ರೆ ಒಂದು ಎರಡು ಹನಿ ಆದಷ್ಟು ಅಂಬಲಿನ ಪ್ರಸಾದ ಕೊಡ್ತಾರೆ. ಅಂಬಲಿ ಪ್ರಸಾದ ಸಲುವಾಗಿನ ಎಷ್ಟು ಮಂದಿ ನಂಬರ್ ಹಚ್ಚಿರ್ತಾರೆ ನೋಡ್ರಿ. ಒಂದು ಎರಡು ಸೈಡ್ ಅಷ್ಟು ನಮ್ಮ ಅಂಬಲಿನ ಕೊಡ್ತಿರ್ತಾರೆ ರೀ. ಈ ರೀತಿ ನೋಡ್ರಿ, ನಂಬರ್ ಹಚ್ಚಿ ನಾವು ಈಗ ಅಂಬಲಿ ತಗೋಕ ಹೊಂಟಿದೇವ್ರಿ. ನಾವೆಲ್ಲರೂ ಕೂಡಿನ ಬಂದೇವು ನೋಡ್ರಿ. ಮತ್ತು ನಾವು ಹಿಂದೆನೂ ಎಲ್ಲರೂ ಕೂಡಿ ಗುಡ್ಡಾಪುರಕ್ಕೆ ಹೋದ ವಿಡಿಯೋದಾಗನು ನೀವೆಲ್ಲರೂ ನೋಡಿದಿರಿ. ಈಗ ಅದೇ ರೀತಿ ನಾವೆಲ್ಲರೂ ಕೂಡಿನ ಬಂದೇವ್ರಿ. ಮತ್ತು ನಾವು ಏನಂದ್ರೆ ಮದುವೆ ಆಗಲ್ದವ್ರು ಮದುವೆ ಆಗೋ ಸಲುವಾಗಿ ರೀ, ಮಕ್ಳು ಆಗಲ್ದವ್ರು ಮಕ್ಳ ಸಲುವಾಗಿ, ಪ್ರತಿಯೊಂದು ಯಾವುದಾದ್ರು ಕಳೆ ತೊಂದ್ರೆ. ಇಲ್ಲಿರೋ ಈ ಹುತ್ತ ಐತೆ ನೋಡ್ರಿ, ಈ ಹುತ್ತದಾಗನ ಭುವನೇಶ್ವರಿ ತಾಯಿ ನೆಲೆಸಿದಾಳೆ ನೋಡ್ರಿ. ನೋಡ್ರಿ, ನಾನು ಸಮೀಪದಿಂದ ಭಾಳ ದಟ್ಟಣಿತ್ರಿ, ಹಾಗಾಗಿ ನಾನು ದೂರಿಂದನ ಈ ರೀತಿ ವಿಡಿಯೋ ಕ್ಲಿಪ್ಪ ತೊಗೊಂಡೇನು ನೋಡ್ರಿ. ಹುತ್ತದ ಈ ಹುತ್ತಕ್ಕೆ ಮುಂದೆ ಗುಡಿ ಕಟ್ಟಿದಾರೆ ನೋಡ್ರಿ. ಈ ಹುತ್ತದಾಗಿನ ಭುವನೇಶ್ವರಿ ತಾಯಿನ ಅಲ್ಲಿರುವ ಅಂಬಲಿ ಪ್ರಸಾದ ನಮ್ಗೆ ಏನು ಕೊಡ್ತಾರೆ ನೋಡ್ರಿ. ಆ ಅಂಬಲಿನ ಮೊದಲ ಭುವನೇಶ್ವರಿ ತಾಯಿನ ಕುಡಿತಾಳಂತಾರೆ. ಅದ ನಮಗೆ ಪ್ರಸಾದವಾಗಿ ಎಲ್ಲರೂ ಕೊಡ್ತಾರೆ ನೋಡ್ರಿ. ಇದು ಮೇನ ಹುತ್ತು ನೋಡ್ರಿ. ಇದರ ಸುತ್ತನೂ ನಾಲ್ಕು ಹುತ್ತ ಇನ್ನೂ ಇದಾವ್ರಿ. ಅದಕ್ಕೆಲ್ಲನೂ ಸಣ್ಣ ಸಣ್ಣ ಗುಡಿನ ಕಟ್ಟಿದಾರೆ ನೋಡ್ರಿ ಈ ರೀತಿ. ಮತ್ತು ನಡುವಿಂದ ಮೇನ್ ಹುತ್ತಕ್ಕನ ಮೇನ ಭುವನೇಶ್ವರಿ ತಾಯಿದ ಗುಡಿನ ಕಟ್ಟಿದಾರೆ ನೋಡ್ರಿ. ಈಗ ನಂಬರ್ ಹಚ್ಚಿ ಅಂಬ್ಲಿ ತೊಗೊಂಡ ದೇವಿ ದರ್ಶನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೇಕ್ರಿ. ಮತ್ತು ಈಗ ನಾವು ದರ್ಶನ ಮಾಡ್ಕೊಂಡು ಬಂದೇವು ನೋಡ್ರಿ. ಇದು ನೋಡ್ರಿ ಭುವನೇಶ್ವರಿ ತಾಯಿ ದೇವಸ್ಥಾನ ರೀ. ರಶ್ ಇರೋದ್ರಿಂದ ನಂಗೆ ಅಲ್ಲಿ ಮಾಡ್ಕೋಕೆ ಆಗ್ಲಿಲ್ಲ ರೀ. ಹಾಗಾಗಿ ನಾವು ಹೊರಗಡೆ ಬಂದನ ವಿಡಿಯೋ ಮಾಡ್ಕೋಕದನ್ರಿ. ಭಾಳ ಜನಸಾಗರನ ತುಂಬಿರ್ತೈತೆ ನೋಡ್ರಿ. ಈಗ ನಾವು ದರ್ಶನ ಎಲ್ಲನೂ ಮುಗಿಸ್ಕೊಂಡು ಬಂದ ಹೊರಗಡೆ ನಿಂತಿದ್ದೇವೆ ನೋಡ್ರಿ. ಮತ್ತು ಮದುವೆ ಆಗುಲ್ದವ್ರ ಮಕ್ಳು ಆಗುಲ್ದವ್ರ ಈ ರೀತಿ ಮದುವೆ ಆಗುಲ್ದವ್ರ ಬಳೆ ಕಟ್ತಾರೆ ರೀ. ಮತ್ತು ಮಕ್ಳು ಆಗುಲ್ದವ್ರ ತೆಂಗಿನಕಾಯಿ ಕಟ್ತಾರೆ ನೋಡ್ರಿ. ಈಗ ನಾವು ದರ್ಶನ ಮಾಡಿಸ್ಕೊಂಡ ಮತ್ತು ನಾವು ಊರಿಗೆ ವಾಪಸ್ ಹೊಂಟಿದ್ದೇವೆ ನೋಡ್ರಿ. ಈ ರೀತಿ ನಾವು ಎಲ್ಲರೂ ಗಾಡಿ ಮಾಡ್ಕೊಂಡನ ದೇವ್ರ ದರ್ಶನಕ್ಕೆ ಅಂತ ಹೇಳಿ ಬರ್ತೀವಿ ನೋಡ್ರಿ. ಇದು 5 ವಾರ ಬರ್ಬೇಕ್ರಿ. 5 ವಾರ ಭುವನೇಶ್ವರಿ ತಾಯಿ ದರ್ಶನಕ್ಕೆ ಬರ್ಬೇಕ್ರಿ. ಲಾಸ್ಟ್ ವಾರ ಏನು ಬರ್ತೀವಿ ನೋಡ್ರಿ, ಅದು ಸಹ ಮುತ್ತೈದೆಯರಿಗೆ ಪೂಜೆ ಮಾಡ್ಬೇಕಂತ ಇಲ್ಲಿ ಪ್ರತೀತಿ ಐತ್ರಿ. ನಾವು ಅದೇ ರೀತಿ ಮಾಡ್ತೀವಿ ರೀ. ಇವತ್ತಿನ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.